Hi, hello, welcome and welcome back to our YouTube channel.
ಇವತ್ತು ಬುಧವಾರ. ಎಲ್ಲಿಗೆ ಬಂದಿತ್ತು ಅಂದ್ರೆ ಪುನಃ ಮಣಿಪಾಲ್ ಟೆಸ್ಟಿಗೆ.
Again ಮತ್ತೆ ಇವತ್ತು ಸ್ವಲ್ಪ ಲೇಟ್ ಹೊರಟಿತ್ತು. ಲಾಸ್ಟ್ ಟೈಮ್ 5
5 ಗಂಟೆಗೆ ಅಂತ 5:15ಗೆಲ್ಲ ಬಿಟ್ಟಿತ್ತು ಹೋದ ಸತಿ. ಈ ಸತಿ ಗೊತ್ತಾಯ್ತಲ್ಲ, ಹೋದ ಸತಿ 1 ಅವರ್ ಕಾಯ್ತಲ್ಲ, ವೆಯ್ಟ್ ಮಾಡ್ತಾ 8 ಗಂಟೆಗೆ ಕೌಂಟ್ರ್ ಓಪನ್ ಆಗ್ತದೆ.
6
ಸೊ ಅದಕ್ಕೆ ಒಂದು 6 ಗಂಟೆ ಬಿಟ್ಟರೆ 7, 7:15ಗೆ ಇರ್ಲಕ್ಕ ತಿಂಡಿ ಗಿಂಡಿ ಮಾಡ್ಕೊಂಡು. ಸರಿ, ಅದಕ್ಕೆ ಹಾಗೆ ಮಾಡು ಅಂತೇಳಿ ಈಗ 6 ಗಂಟೆ 5:45 ಆಯ್ತು. ಹಗುರ ಹಬ್ಬ ಅನ್ಕೊಂಡು ಹೊರಟಿದ್ವಿ.
6 ಆಯ್ತು.
6 ಆಯ್ತು.
ಈಗ ಕೋಟೇಶ್ವರದ ಹತ್ರ ಇತ್ತು, ಹೋತ ಇತ್ತು ಕೋಟೇಶ್ವರದಿಂದ. ಕಾಣ್ ಟಿಫನ್ ಎಲ್ಲ ಅಲ್ಲಿ ಮಾಡ್ಕೊಂಡೆ ಹೋಯ್ತು.
ಇವತ್ತು ಎಷ್ಟೊತ್ತಾಗ್ತದೆ ಗೊತ್ತಿಲ್ಲ, ಕಾಂಬ ಎಂತ ಆಗ್ತದೆ.
ನಾನು ತೋರಿಸ್ತಿದ್ದು ಡಾಕ್ಟರ್ ಶ್ಯಾಮಲಾ ಮೇಡಮ್ ಅವರು ಬುಧವಾರ ಮಾತ್ರ ಸಿಕ್ಕುದು.
ಮತ್ತೆ ಜನನು ಹಂಗೆ ಏನ್ ಕಮ್ಮಿ ಜನ ಇಲ್ಲ ರೀ, ಅದಕ್ಕೆ ಎಟ್ಟಾಯ್ತು ಅನ್ಕೊಂಡು.
ಅವ್ರಿಗಂತೂ ಸಿಕ್ಕಾಪಟ್ಟೆ ಜನ ಇರ್ತಾರ, ಬುಧವಾರನೇ ಸಿಕ್ಕುದಲ್ಲ, ಹಂಗೆ ತುಂಬಾ ಜನ ಇರ್ತಾರ.
ಏನು ಒಬ್ರಿಂದ ಒಬ್ರು ರೆಫರೆನ್ಸ್ ಆಗ್ತಲ್ಲ, ಅವ್ರು ಲೈಕ್ ಮಾಡಿ ಇದು ಮಾಡ್ತಾರೆ ಟ್ರೀಟ್ಮೆಂಟ್ ಹೇಗೆ ಒಂದು ಲೇಡೀಸ್ ಇನ್ನೊಬ್ರು ಹೇಳ್ತಾರೆ ಇವ್ರು ಒಳ್ಳೆ ಸರಿ, ಅದನ್ನೇ ಕಂಟಿನ್ಯೂ ಮಾಡ್ತಾರೆ. ಬಟ್ ಮೇಡಮ್ ಒಳ್ಳೇದು.
ನನ್ನ ಚಿಕ್ಕಮ್ಮ ಬೇರೆ ಡಾಕ್ಟರ್ ತೋರ್ಸೋದು, ಬಟ್ ಸುನಿಯವ್ರ ಅಕ್ಕ ಶ್ಯಾಮಲಾ ಮೇಡಮ್ ತೋರ್ಸೋದು. ಸೊ ಅದಕ್ಕೋಸ್ಕರ ನಾನು ಅವರಿಗೆ ತೋರಿಸ್ತಿದ್ದೆ. ಈಗ ಕಾಮ ಇವತ್ತು ರಿಪೋರ್ಟ್ ಎಲ್ಲ ಹೆಂಗಿರತ್ತೆ ಕಾಮ.
ಮಾಮ್ಸ್ ಪೌಡರ್ ವರ್ಕ್ ಆಯ್ತಾ ಇಲ್ಲಿ ಎಲ್ಲ ಗೊತ್ತಾಗ್ತದೆ.
ಈಗ ಮಣಿಪಾಲ್ ಬಂತು, ತಿಂಡಿ ತಿನ್ಕೋ ಅಪ್ಪ ಅನ್ಕೊಂಡು ಹೋಟ್ಲ್ ಹತ್ರ ನಿಲ್ಸಿತ್ತು. ಸುನಿಯವರು ಆಲ್ರೆಡಿ ಇಲ್ದಿರ, ನಾನಿನ್ನೂ ಇರ್ಲಿಲ್ಲ. ಲಾಸ್ಟ್ ಟೈಮ್ ತಿಂಡಿ ತಿಂತಲ್ಲ ಆ ಹೋಟ್ಲಿಗೆ ಹಾಪ ಅನ್ಕಂತ, ಬಟ್ ಅಲ್ಲಿ ಪಾರ್ಕಿಂಗ್ ಇರ್ಲಿಲ್ಲ, ಅದಕ್ಕೋಸ್ಕರ ಇವತ್ತು ಬೇರೆ ಹೋಟ್ಲಿಗೆ ಬಂದಿತ್ತು. ಸುನಿಯವ್ರ ಕೇಂಡದ್ದೆ ಎಂತ ತಿಂಡಿ ಇನ್ನೂ ರೆಡಿ ಇಲ್ಲ ಇವತ್ತು.
ಒಂದು 2-3 ಐಟಮ್ಗೆ ಎಂತ ಇಲ್ಲ. ಅಂದರೆ ಬೆಳಿಗ್ಗೆ ಬೇಗ ಅಲ್ಲ, ಮೇನ್ ಮೇನ್ ಐಟಮ್ ಎಲ್ಲ ರೆಡಿ ಮಾಡಿ ಇಟ್ಕೊಂತ. ದೋಸೆ ಎಲ್ಲ ಹೋಗಿ ಸುಮಾರು ಟೈಮ್ ತಗತ್ತಲ್ಲ, ಹಂಗೆ ಎಲ್ಲ 9 ಗಂಟೆ ಮೇಲೆ ಇತ್ತು.
ಇವತ್ತಿಬ್ರು ಇಡ್ಲಿ ಹೇಳಿದ್ದು, ನಾ ಇಡ್ಲಿ ವಡ ಹೇಳಿದೆ, ಸುನಿಯವರ ಇಡ್ಲಿ
ಬರೀ ಇಡ್ಲಿ ನಾ ಕೇಳ ಸಿಕ್ಲಿಲ್ಲ ಅಲ್ಲಿ.
ಬರೀ ಇಡ್ಲಿ
ದೋಸೆ ಕೇಳ,
ಡಿಪ್ ಒಳ್ಳೆ ತಿಂಬು.
ದೋಸೆ ಕೇಳ, ದೋಸೆ ಇರಲಿಲ್ಲ 9 ಗಂಟೆ ಮೇಲೆ ಅಂದ್ರೆ. ಸೊ ಇಡ್ಲಿ ಕೊಡಿ ಅಂದ್ರೆ.
ಪೊಡ್ಡು ಕೇಂಡದ್ ಫಸ್ಟ್ ವಡ ಈಗ ತಂದ್ಕೊಟ್ರ.
ಈಗ ಗಾಡಿ ಒಂದು ಪಾರ್ಕ್ ಮಾಡಿ ಹೊರಟಿತ್ತು. ವೆದರ್ ಸ್ವಲ್ಪ ಮಳೆ ಇತ್ತು, ಲೈಟಾಗಿ ಮಳೆ ಬರ್ತಾ ಇತ್ತು.
ನಾನು ಅಲ್ಲೇ ಇರ್ಕಂತೆ ಅಂತ ಹೇಳ್ರೆ ಕೇಳಲ್ಲ.
ಹ್ಯಾಂಗ ಲಿಫ್ಟ್ ಇತ್ತು, ಮತ್ತೆ ಲಿಫ್ಟ್ ಬರ್ಲಕ್ಕಲ್ಲ, ಮತ್ತೆ ಅಲ್ಲ ಸುಮ್ಮನೆ ಒಬ್ಬಳೇ ವೆಯ್ಟ್ ಮಾಡ್ಕಲ್ಲ. ಸೊ ಕರ್ಕೊಂಡೇ ಬಂದೆ ಮತ್ತೆ. ಹನಿ ಹನಿ ಮಳೆ ಸಿಕ್ ಬಪ್ಪತಿ ಕೊಡೆ ತಕೊಂಬಂದಳ, ನಾ ಬ್ಯಾಡ ಅಂದೆ. ಬಂತೀಗ ಇವತ್ತು ಸ್ವಲ್ಪ ಬೇಗ ಆಯ್ತು.
ಚೆಕಪ್ ಬೇಗ ಮುಗೀತು.
ಸ್ಕ್ಯಾನಿಂಗ್ ಇರಲಿಲ್ಲ, ನಾನು ಸ್ಕ್ಯಾನಿಂಗ್ ಇತ್ತ ನೆನೆಸ್ಕೊಂಡಿದ್ದೆ, ಬಟ್ ಸ್ಕ್ಯಾನಿಂಗ್ ಇರಲಿಲ್ಲ. ಸುನಿ ಅವರು ಆನ್ಲೈನಲ್ಲೇ ನಂಬರ್ ತೆಗ್ದಿಟ್ಟಿರು. ಹಂಗಪ್ಪ ಈ ಮೂರನೇನೋ ನಾಲ್ಕನೇನೋ ಸಿಕ್ತಲ್ಲ, ಹಾಂ ಸಿಕ್ತು, ಪಟ್ಟ ಇತ್ತು.
ಮೂರನೇ
ಬೆಳಗ್ಗೆ ಅದೇ ಬಂದಿತ್ತಲ್ಲ 5.
ಆನ್ಲೈನ್ ಹಂಗಂದ್ರೆ ಬೆಳಿಗ್ಗೆ 4 ಗಂಟೆಗೆ ಮಾತ್ರ ಸೈಟ್ ಓಪನ್ ಆಗ್ತದೆ. 4 ಗಂಟೆ ಎದ್ಕೊಂಡು ಅಷ್ಟೊತ್ತಿಗೆ ತೆಗೋದು. ಕೆಲವತ್ತು ಸರ್ವರ್ ಡೌನ್ ಇರುತ್ತೆ ಕೆಲವದ್ದು.
ನಮ್ದು 9:30 ಹಂಗಿಗೆ ಇಷ್ಟೇ, 9:30 10 ಆ ಥರ ಬಂತು, ಮುಗೀತೀಗ ಪಟ್ಟ. ಈ ತಿಂಗಳು ಮತ್ತೆ 17ಕ್ಕೆ ಬಪ್ಪು ಕೇಳಿರ, 17ಕ್ಕೆ ಸ್ಕ್ಯಾನ್ ಇತ್ತು. ಈಗ ಹಾಸ್ಪಿಟ್ಲಿಂದ ಜಯಲಕ್ಷ್ಮಿ ಬಟ್ಟೆ ಶಾಪಿಗೆ ಹೋಗ್ತಿತ್ತು. ಈ ತಿಂಗಳು ನಂದು ಸೀಮಂತ ಬಂತಲ್ಲ, ಸೊ ಅದಕ್ಕೆ ಸಾರಿ ತಕಮ್ಮ ಅನ್ಕೊಂಡು ಜಯಲಕ್ಷ್ಮಿಗೆ ಹೋದೆ. ಕಾಂಬ ಹ್ಯಾಂಗಿನ ಚಾಯ್ಸ್ ಮಾಡ್ದೆ, ಹ್ಯಾಂಗಿಂದನ ಸಿಕ್ಕತ್ ಕಾಂಬ.
ಇನ್ನು ಅಲ್ಲಿ ಓಪನ್ ಆಯ್ತು ಗೊತ್ತಿಲ್ಲ ಈಗ ಮತ್ತೆ.
ಓಪನ್ ಆಯಿರೋದು ಕಾಂಬ. ಜಯಲಕ್ಷ್ಮಿ ಹತ್ರ ಬಂತೀಗ ಒಳಗಡೆ ಇತ್ತು.
ನಾವು ಇದು ಸ್ಯಾರಿ ತಗೊಂಡ್ ಒಳಗೆ ಹೋಗ್ತಿದ್ದು ವಿಡಿಯೋ ಮಾಡಲಿಲ್ಲ, ಯಾಕಂದ್ರೆ ಒಂದು ಸ್ವಲ್ಪ ಸುಸ್ತು ಹೊಡೆದಿದ್ದ, ಮತ್ತೆ ಯಾವುದೋ ಒಂದು ಆಲೋಚನೆ ಹೋದಾಗಂತ ಒಳಗೆ, ಅದಕ್ಕೆ ವಿಡಿಯೋ ಮಾಡೋಕೆ ಹೋಗ್ಲಿಲ್ಲ.
ಹೌದು, ಅದೇ ಈ ಮಂತಲ್ಲ ಸೀಮಂತ ಬಂತ, ಅದೇ ಹೇಳ್ನಲಾಗ ಸಾರಿ ತಕಂಬಕ್ಕೆ ಜಯಲಕ್ಷ್ಮಿಗೆ ಹೋಗ್ತಿದ್ದೆ ಅನ್ಕೊಂಡು ತಕಂತ.
ಹೌದಂತ ಹೇಳೋದಿಲ್ಲ ಅದು.
ಯಾವ್ದಂತ ಹೇಳುದಲ್ಲ, ತೋರ್ಸುದಿಲ್ಲ ಯಾವ್ದಂತ ಈಗ ತೋರ್ಸುದಿಲ್ಲ.
ಹಾಂ,
ಸೀಮಂತದ ದಿನ ಹುಡ್ತಲ್ಲ ಅದೇ ದಿನ ರೆಡಿ ಆಗ್ತಲ್ಲ ಅದೇ ದಿನ ಕಾಣಿ.
ಅದೇ ದಿನ ಅಲ್ಲ, ನಾರ್ಮಲ್ ಕಲರೇ ಅಂತಂದು ನಿಮ್ಗೆ ಗೊತ್ತಾಗಿರುತ್ತೆ ಈಗ ಆಲ್ರೆಡಿ.
ಕಲರ್ ಎರಡು ತರ ಬತ್ತಲ್ಲ, ಡಾರ್ಕ್ ಗ್ರೀನ್ ಮತ್ತೆ ಲೈಟ್ ಗ್ರೀನ್.
ಅದೇ ಎರಡರಾಗ ಒಂದ್ ಅನ್ಕೊಂಡು ಗೊತ್ತಾಗಿರುತ್ತೆ ಅವರಿಗೆ.
ನಮ್ಮಿದ್ರೆಲ್ಲ ತೆಗುದು ಅದೇ ಅಲ್ಲ. ಅದೆರಡ್ರಲ್ಲ ಡಾರ್ಕ್ ತೆಗ್ದಿನ ಗ್ರೀನ್, ಡಾರ್ಕ್ ತೆಗ್ದಿನ ಲೈಟ್ ಗ್ರೀನ್ ತೆಗ್ದಿನ.
ಪ್ಯಾಟರ್ನ್ ಯಾವ ಥರ ಡಿಸೈನ್ ಆಯ್ತು ಯಾವ ಥರ ಅದಿತ್ತಲ್ಲ.
ಸೀಮಂತ ದಿನ ಉಡುತ್ತಲ್ಲ, ಆದ್ರೆ ಇನ್ನೊಂದ್ 2-3 ವಾರ ಇತ್ತಲ್ಲ, 2-3 ವಾರ, ಹಾ 2-3 ವಾರ ಇತ್ತು.
2-3 ವಾರ, 4, 2-3 ವಾರ, 2-3 ವಾರ
ಸೊ ಬ್ಲೌಸನ್ನು ಎಲ್ಲ ಹೊಲು ಕೊಡ್ಕ, ಅದು ಯಾವ ಥರ ಹೊಲ್ಸೋದ ನೀನು ಡಿಸೈಡ್ ಮಾಡ್ಲ, ಅದನ್ನು ಡಿಸೈಡ್ ಮಾಡಿ ಹೊಲಕ್ಕೆಲ್ಲ ಕೊಡ್ಕ. ಸದ್ಯಕ್ಕೆ ಒಂದ್ ಸಾರಿ ತಕೊಂಡಿದೆ ಅಷ್ಟೇ,
ಅಷ್ಟೇ. ಅಷ್ಟೇ.
ಇನ್ನೊಂದು ತಕೊಂಬುಕಿತ್ತ, ಅದು ನಂಗೆ ಚಾಯ್ಸ ಇಲ್ಲ, ಕಂಡೆ ನಾನು ಇನ್ನೊಂದು ಚಾಯ್ಸ ಇಲ್ಲ ಅಷ್ಟ, ಅದಕ್ಕೋಸ್ಕರ ಬೇಡ ಅಂತೇಳಿ ಬಂದೆ. ನೆಕ್ಸ್ಟ್ ಇಲ್ಲೇ ಎಲ್ಲರೂ ಕಾಂಬ ಅನ್ಕೊಂಡು ಇನ್ನೊಂದು ಸಾರಿನ.
ಸೊ ಈಗ ಇದು ಉಡುಪಿ ಹೋದ ಎರಡು ಕೆಲಸ ಆಯ್ತು ನಮ್ದು ಇವತ್ತು. ಅಂದ್ರೆ ಇದೊಂದು ಅನ್ಎಕ್ಸ್ಪೆಕ್ಟೆಡ್.
ಎರಡು
ಆಚೆಗೆ ಇದು ಹಾಸ್ಪಿಟ್ಲ್ ಇದು ತೋರಿಸ್ತಾ, ಆಮೇಲೆ ಬಟ್ಟಿನೂ ಸ್ಯಾರಿನೂ ತಗೋ ಬಂತಲ್ಲ ಇದಕ್ಕೆ ಬೈಕಿ ಮದಿಗೆ, ಎರಡು ಕೆಲಸ ಒಟ್ಟಿಗೆ ಆಯ್ತು.
ಇನ್ನೊಂದು ಸೀರೆ ತೆಗೋಕೆ,
ಅದು ಇಲ್ಲದ ಮತ್ತದಕ್ಕೆ ಓಡ್ತಾರೆ ಈಗ
ಅದು ಕೋಟೇಶ್ವರ ಅಥವಾ kundapura, ಇಲ್ಲಾಂದ್ರೆ ಕಾಟನ್ ಎಲ್ಲ ಅಲ್ಲಿ ತೆಗಿ.
ಎಲ್ಲ ಹತ್ಕೊಂಬೋದು.
ಇಲ್ಲಿ ನಂಗೆ ಚಾಯ್ಸ ಇಲ್ಲ, ಇಷ್ಟ ಇಲ್ಲ ಯಾವುದು.
ಜಸ್ಟ್ ಊಟ ಮಾಡ್ಕೊಂತೀಯ?
ಕಾಂಬೋ ಹೇಳೋದಾ?
ಒಂದು ಕಾಂಬೋದಾಗೆ ಒಂದು ಗ್ರೇವಿ, ಒಂದು ಪೀಸ್ ಬಿರಿಯಾನಿ, ಅದು ಪರೋಟ 2, ಗ್ರಿಲ್ ಚಿಕನ್ 2, ಶವರ್ಮ
ಆಮೇಲೆ ಪೆಪ್ಸಿ.
ಪೆಪ್ಸಿ ಒಂದು.
ರಗ್ಲಿ ಬೇಡ ಅಂತ ಕಾಂಬೋನೇ ಹೇಳೋದು.
ಎಲ್ಲವೂ ತಿನ್ನಂಗತ್ತ, ಎಲ್ಲವೂ ತಿನ್ನಂಗತ್ತ.
ಕಾಂಬೋ ತಕೊಂಡು ಎಲ್ಲ ಫಿನಿಶ್ ಮಾಡ್ತ. ಅರೆ ಶವರ್ಮ ಒಂದು ಫಿನಿಶ್ ಮಾಡೋಕಾಯಿಲ್ಲ, ಅದನ್ನ ಪಾರ್ಸಲ್ ತಕಂತ.
ಊಟ ಮಾಡ್ಕೊಂಡು ಮತ್ತೆ ಮಣಿಪಾಲ್ ಸೈಡಿಗೆ ಬಂತು. ಕಂಡಾಗ ನನ್ನ ಮೊಬೈಲ್ ಅದೊಂದು ಡಿಸ್ಪ್ಲೇ ಹೋಯ್ತಾ.
ಮಣಿಪಾಲ್ದಾಗಿತ್ತು, ಉಡುಪಿಗಿತ್ತು?
ಮಣಿಪಾಲ್ ಮಣಿಪಾಲ್
ಉಡುಪಿಗೆ.
ಉಡುಪಿ ಆಚೆಗೆ ಮಣಿಪಾಲ್ ಇಟ್ಲೆ ಇದು ಮಣಿಪಾಲಿಗೆ ಒಂದು ಡಿಸ್ಪ್ಲೇ ಹೋಯ್ತಾ. ಸುಮಾರು ದಿನ ಆಯಿತು. ಅದಕ್ಕೆ ಇವತ್ತು ವೆಯ್ಟ್ ಮಾಡಿ ಐಕೊಂಡು ಆಫ್ ಅನ್ಕೊಂಡು ಆಗಲೇ ಕೊಟ್ಟಿದ್ದೆ ಅವರಿಗೆ. 1 ಅವರ್ ಅಂದರೆ ಖಾಲಿ ಹೊಡಿತಲ್ಲ ರೋಡೆಲ್ಲ ಒಂಥರ ಒಂಥರ ಜನಗಳು ಓಡಾಡೋದಿಲ್ಲ, ಮಾರ್ಕೆಟ್ ಅಂತ ಅನ್ಸೋದೇ ಇಲ್ಲ. ಈಗ ನಾರ್ಮಲ್ ಇದ್ದಂಗೆ ಇತ್ತು. ಅದೇ ಈ ವೆದರಿಗೂ ಎಂತ ಕಂಡ ಗೊತ್ತಿಲ್ಲ.
ಮಣಿಪಾಲ್ದಾಗಿದ್ದೆ ಅನ್ಸುದಿಲ್ಲ ಅಂದ ಹೆಂಗಿರ್ತದೆ?
ಹಾಂ, ಜನಗಳು ಓಡಾಟ ಇರ್ತಿತ್ತು, ತುಂಬ ಅಂಗಡಿಗಳೆಲ್ಲ ಕ್ಲೋಸ್ ಇತ್ತು ಇವತ್ತು.
ಇವತ್ತು ಯಾವ ವಾರ? ಹೌದಾ?
ಬುಧವಾರ ಇವತ್ತು. ಈಗಷ್ಟೇ ಸಾಧಿಸಿದ ಉಣ್ಕ ಬಂದ ಈ ಕ್ಯಾಂಡಿಡೇಟ್ ಗಾಣಿ ಎಂತ
ಆಗ ಎಂತ ಐತೆ ಎಂತ ಐತೆ ಅಂತ ಕೇಳಿದೆ ಇದೆ ಹೊಸ ವಯಸ್ಸು ಅಂಟಾಯಿ.
ಈಗ ಮನೆ ಬದಿಗೆ ಹೊರಡ್ತೆ, ಮೊಬೈಲ್ ಕೊಟ್ಟರು ಒಳ್ಳೆ ಮಾಡಿ ಮಾಡಿದ. ನಮ್ಮ ಸ್ವಲ್ಪ ಬೆಂಡೆಲ್ಲ ಐತಾ, ಅದನ್ನು ಟೈಟ್ ಮಾಡಿ ಮಾಡಿ ಕೊಟ್ಟರು. ಅಂದರೆ ಲಾಸ್ಟ್ ಟೈಮ್ ಈ ಜನ ಬಿಸಾಕತ್ತೆ ಶೆಡ್ಡಿಗೆ, ಅಷ್ಟೇ ಮರನ್ ಕಟ್ಟೆ ಎರಡು ಹಾಗೆ ಆಯ್ತು,
ಭಾಗ ಇಲ್ಲ ಬೆಂಡ.
ಬೆಂಡಾತು. ಲಾಸ್ಟ್ ಟೈಮ್ ಒಂದು 6-7 ತಿಂಗಳ, ಒಂದು ವರ್ಷ ಆಯ್ತಾ. ಅದನ್ನು ಈಗ ಅದನ್ನು ಗಮ್ಮ ಕೆಣಸಿ ಇತ್ತು ಫಸ್ಟಿಗೆ ಸರಿ, ಮತ್ತೆ ಈಗ ಚೇಂಜ್ ಮಾಡು ಮಾತ್ರ ಒಂದು ಈ ಮನೆ ಬದಿ
ಬೆಳಗ್ಗೆಯಿಂದ ಮಳೆ ಇಲ್ಲ, ಈಗ ಮಳೆ ಹೊಡಿತೈತಿ.
ಒಳ್ಳೆ ಮಳೆ ಹೊಡಿತಿತ್ತು, ವೆದರ್ ಹ್ಯಾಂಗೆ ಇತ್ತು
ಮಳೆ ಬಂದ್ರು ಶೆಕೆ ಅದೇ.
ಬಿಡ್ತಾ ಹೋಯ್ತಲ್ಲ ಮಳೆ. ಪ್ಯಾಚ್ ಆಯ್ತಾ ಅಷ್ಟೇ, ವ್ಯಾಪಾರಿ ಅಷ್ಟೇ, ವ್ಯಾಪಾರಿಗೆ ಅಡ್ಡ ಬಿಡು.
ಮತ್ತ್ ಬೆಳಗ್ಗೆ ಬೇಗ ಎತ್ಕೋರ್ ಸಾಕತ್ತಿಲ್ಲ.
ಹೌದು, ನಾನು ಎದ್ದಿನಲ್ಲ, ನಾ ಎಷ್ಟು 4 ಗಂಟೆಗೆ ಎದ್ದು ಸವಾಸ ಬಂದೆ. ಈಗ ಹತ್ತತ್ರ ಸಾಸ್ತಾನ ಹತ್ರ ಬಂತ. ಈಗ ಟೈಮ್ 2, 2:15 ಏನಾಯ್ತು. ಲಾಸ್ಟ್ ಟೈಮ್ 2:15 ಇನ್ನೂ ಅಲ್ಲೇ ಒಳ ಊಟ ಮಾಡ್ಕೊಂಡು 2:30 ತೋರ್ಸೋದು ಕರೆಕ್ಟ್. ಲಾಸ್ಟ್ ಟೈಮ್ ಎಣಿಸ್ಕೊಂಡಿತ್ತಲ್ಲ. ಇನ್ಮೇಲೆ ಒಳ್ಳೆ ಕಂಟೆಂಟ್ ಟ್ರೈ ಮಾಡುತ್ತೆ, ಆದಷ್ಟು ಸಬ್ಸ್ಕ್ರೈಬ್ ಆಯ್ನಿ. ಒಂದು ಚಾಲೆಂಜಿಂಗ್ ವಿಡಿಯೋ ಆ ಥರ ಮಾಡೋ ಅನ್ಕೊಂಡು. ಅಂದರೆ ಇವಳು ಒಂದು ಸ್ವಲ್ಪ ಸ್ಟೆಬಲ್ ಇಲ್ಲಲ್ಲ, ಅದಕ್ಕೋಸ್ಕರ ನಾನು ಸುಮ್ಮನೆ ಇದ್ದೆ. ಅಂದರೆ ಜಾಸ್ತಿ ಪೋಸ್ಟ್ ಮಾಡೋಕ್ಕೂ ಆಗ್ತಿಲ್ಲ, ಅವಳಿಗೊಂದು ಮನ್ಸಿರ್ಕಲ್ಲ, ಈಗ ಗೊತ್ತಿರುತ್ತಲ್ಲ ಎಲ್ಲರಿಗೆ ಇಷ್ಟು ಇರುತ್ತಲ್ಲ ನಾರ್ಮಲ್, ಮತ್ತು ಅದಕ್ಕೆ ಜಾಸ್ತಿ ಇದು ಮಾಡೋದು ಕಾಂಬ ಮುಂದೆ.
ನೆಕ್ಸ್ಟ್ ರೆಡಿ ಆದಮೇಲೆ ಒಳ್ಳೊಳ್ಳೆ ವಿಡಿಯೋ ಮಾಡುವ.
ಹಾಸ್ಪಿಟ್ಲಿಗೆ ವ್ಲಾಗ್ ಮಾಡ್ತೀಯಾ?
ಹಾಸ್ಪಿಟ್ಲ್ ಮಾಡಲಿ.
ಹಾಂ, ಮಾಡೋದಿಲ್ಲ ಅದಕ್ಕೆ.
ಅದು ಮಾಡ್ತೇವೆ. ಮೊದಲಂದ್ರೆ ಹಳೆ ವಿಡಿಯೋಸ್ ನಿಮ್ಗೆ ಬೇಕಾದ್ರೆ ಕಾಣಿಬೇಕಾ, ನಾವಿಲ್ಲ ತಿರುವು ಬಾದಿತ್ತು, ಸುಮಾರು ಬದಿ ತಿರುವು ಬಾದಿತ್ತು. ನಾವೀಗ ನಾರ್ಮಲ್ ರೀಸೆಂಟ್ಲಿ ಲೈಕ್ ಮಾಡಿ ಮಾಡೋ ಸ್ಟಾರ್ಟ್ ಮಾಡಿದಾಗಿಂದ ಅಲ್ಲಿ ಹಾಸ್ಪಿಟ್ಲಲ್ಲಿ ಇಲ್ಲ ಓಡಾಡ್ತಿತ್ತ, ನಮ್ಗೆ ವಿಡಿಯೋ ಕವರ್ ಮಾಡ್ಕೊಂಡ್ ಕಾತಿಲ್ಲ. ಆರು ಆದಷ್ಟು ಇದು ಮಾಡದೇ ಇದ್ದ.
ಆದಷ್ಟೆಲ್ಲ ಅಪ್ಲೋಡ್ ಮಾಡಿ.
ನಾ ಆದಷ್ಟೆಲ್ಲ ಮಾಡಿದ್ದು ನಾರ್ಮಲ್, ಬಟ್ ಅಂದ್ರೆ ಅಷ್ಟು ಇದಿರ್ತಿರ್ಲ ಇದು, ಅಂದರೆ ಲೇಸಿನೆಸ್ ಸ್ವಲ್ಪ ಜಾಸ್ತಿ ಇರ್ತಿತ್ತು,
ನಮ್ಗೆ ನಮ್ಮ ಹತ್ರ ಆದಷ್ಟೆಲ್ಲ ಕ್ಯಾಪ್ಚರ್ ಮಾಡಿ ಹಾಕಿ.
ಒಂದು ಸ್ವಲ್ಪ ಲೇಸಿನೆಸ್ ಜಾಸ್ತಿ ಇರ್ತಿತ್ತ. ನೆಕ್ಸ್ಟ್ ಅಂಬೋದು ಡೈಲಿ ವೀಕ್ಲಿ ಒಂದು 3 ವಿಡಿಯೋಸ್ ಆ ಥರ ಅಪ್ಲೋಡ್ ಮಾಡಿ, ನೆಕ್ಸ್ಟ್ ಡೈಲಿ ವಿಡಿಯೋ ಅದೇ ಥರ ಮಾಡ್ಕೊಂಬಂದಿತ್ತ. ಅದನ್ನೊಂದು ಟ್ರೈ ಮಾಡುತ್ತೆ. ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು. ರೇಟಿ ಬ್ಯಾಗ್ ಬೇಕೀತ, ಸೊ ಅದನ್ನೇ ಕಾಣ್ತಿದ್ದಳು kundapura ದ ಬಂದು ಈ ಫೈಲೆಲ್ಲ ಹಾಕೊಂಡು ವೆನೈಟಿ ಬ್ಯಾಗ್ ಇರಲ್ಲ, ಇದು ಕಟ್ಟಾಯ್ತು ಅದು ನೀರು ಬಾಟ್ಲಿ. ಅದಕ್ಕೆ ಒಂದು ತಗೊಂಡು ಬಿಡುವ ಅಂತ ಬೇಕು, ರಸನ ಬೇಕಂತಿದ್ದಾಳ. ಹಾಂ ಕುಡ್ದೆ
ನಾ ಕೇಳಿದ್ದೆ ಅಂತ ತೆಕ್ಕೊಟ್ಟದೆ.
ರಸನ ಕುಡುಕ ತಂಡಿ ಆಯ್ತು.
ಕಾಲ್ ಮಾಡ್ತಿರ್ತಾನೆ.
ಎಳ್ಳು ಒಳ್ಳೆ ತಂಪು,
kundapura ಕ್ಕೆ ಹೋಗಿ ಒಂದು ವೆನಿಟಿ ಬ್ಯಾಗ್ ತಗೊಂಡು ಬಂದೆ. ಇದೇ ಫೈನಲ್ ಆಯ್ತು. ಕಂಡೆ ಸ್ವಲ್ಪ ದೊಡ್ಡದೇ ತಕೊಂಬ ಅನ್ಕೊಂಡು ಇದೆನ್ ತಕೊಂಡೆ. ಫೈನಲ್ ಆಗಿ ಈ ಬ್ಯಾಗನ್ನು ಚಾಯ್ಸ್ ಮಾಡಿದೆ. ದೊಡ್ಡದೇ ತಕೊಂಬ ಅನ್ಕೊಂಡು, ಸಣ್ಣದೆಲ್ಲ ವೇಸ್ಟ್, ದೊಡ್ಡದು ತಗೊಂಡ್ರೆ ಸ್ವಲ್ಪ ಬಟ್ಟೆ ಹೋಗತ್ತೆ, ಫೈಲ್, ನೀರು ಬಾಟ್ಲಿ ಎಲ್ಲ ಹಿಡಿತಲ್ಲ.
ಒಂದು ಕ್ವಾಲಿಟಿ ಒಳ್ಳೆತ್ತು.
ಅದಕ್ಕೆ ಮೆಟೀರಿಯಲ್ಲು ಒಳ್ಳೆ ಇತ್ತು, ವಾಶ್ ಎಲ್ಲ ಮಾಡೋಕ್ಕೆಲ್ಲ ಲೈಕ್ ಆತ್ತು. ಅದಕ್ಕೆ ಸ್ವಲ್ಪ
ಜಸ್ಟ್ ಮನೆ ಹತ್ರ ಬಂತು ಹಂಗೆ ಸುಸ್ತಾಯ್ತು ಅಂತ ಆಯ್ತು ಅಂತ ಗೊತ್ತಾಗಿಲ್ಲ. ಹೊತ್ತಲ್ಲಿ ಅದೇ ರಗಳೆ ಹಬ್ಬ
ಎಷ್ಟು ದೊಡ್ಡದಿತ್ತು ಕಾಣು, ಇಷ್ಟು ಆಳ ಇರ್ತದೆ,
ಆಳಾಯ್ತು ಹಾರದ.
ಇಷ್ಟು ದೊಡ್ಡದಿತ್ತು.
ಸ್ಪೇಸ್ ಒಳ್ಳೆ ವರ್ತ್.
ಒಳ್ಳೆ.
ಇವತ್ತಿನ ವಿಡಿಯೋ ಇಷ್ಟೇ.
ಇಲ್ಲಿಗೆ ಎಂಡ್ ಮಾಡ್ತಿತ್ತು ಈ ವಿಡಿಯೋನ.
ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಒಂದು ಮಾಡ್ಕೊಳ್ಳಿ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಬೇಗ ಒಂದು 5K reach ಆಪ. Thank you.